ಇದು ಚಿನ್ನರ ನುಡಿಯಿದು, ಒಂದೇ ಪಣವಿದು ನಮಗೆಂದು, ನಮ್ಮಯ ನಾಡಿದು ನಮ್ಮಯ ನುಡಿಯಿದು, ಒಂದೇ ಭಾರತ ಎಂದೆಂದು, ಒಂದೇ ಭಾರತ ಎಂದೆಂದು. ಜಯ ಹೇ ಕನ್ನಡ ಭಾರತಿಗೆ, ಜಯ ಹೇ ಕನ್ನಡ ಭಾರತಿಗೆ. ಉಜ್ವಲ ಸಂಸ್ಕೃತಿ ಶ್ರೇಷ್ಠ ಪರಂಪರೆ ಪ್ರಜ್ವಲಿಸಲಿ ನವದೇಶದಲ್ಲಿ, ರಕ್ಷೆಯ ಭೂದಳ ವಿಸ್ತೃತ ದೇಶದ ರಕ್ಷೆಯ ಭೂದಳ ಧ್ವನಿಸಲಿ ಘರ್ಜನೆ ಭೂಮಿಯಲಿ, ಧ್ವನಿಸಲಿ ಘರ್ಜನೆ ಭೂಮಿಯಲಿ. ಜಯ ಹೇ ಕನ್ನಡ ಭಾರತಿಗೆ, ಜಯ ಹೇ ಕನ್ನಡ ಭಾರತಿಗೆ. ನಭದಲ್ಲಿ ಧಗೆಯಲಿ ವಾಯುದಳ ಸಿರಿಯಲಿ ಚಿಮ್ಮುತ ಹೃದಯದಿ ಸ್ಫೂರ್ತಿಯನು, ಕಡಲನು ಸೀಳಲಿ ಸಾಗುತ ಜಲದಳ ಹೊಮ್ಮುತ ಭೂಶಿರ ಕೀರ್ತಿಯನು, ಹೊಮ್ಮುತ ಭೂಶಿರ ಕೀರ್ತಿಯನು. ಜಯ ಹೇ ಕನ್ನಡ ಭಾರತಿಗೆ, ಜಯ ಹೇ ಕನ್ನಡ ಭಾರತಿಗೆ. ವಿಶ್ವದ ಶಾಂತಿಯ ಮಂತ್ರದ ಘೋಷಣೆ ಮೂಡಿರಲಿ ನವ ಮನದೊಳಗೆ, ಮೋಸದ ತಂತ್ರಕ್ಕೆ ಮನಿಯರು ನಾವೆಂದು ನಶ್ವರ ಗೈವೆವು ಕ್ಷಣದೊಳಗೆ, ನಶ್ವರ ಗೈವೆವು ಕ್ಷಣದೊಳಗೆ. ಜಯ ಹೇ ಕನ್ನಡ ಭಾರತಿಗೆ, ಜಯ ಹೇ ಕನ್ನಡ ಭಾರತಿಗೆ. ಕನ್ನಡ ನಡೆಯಿದು ಚಿನ್ನರ ನುಡಿಯಿದು ಒಂದೇ ಪಣವಿದು ನಮಗೆಂದು, ನಮ್ಮಯ ನಾಡಿದು ನಮ್ಮಯ ನುಡಿಯಿದು, ಒಂದೇ ಭಾರತ ಎಂದೆಂದು, ಒಂದೇ ಭಾರತ ಎಂದೆಂದು.
ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಗುರುಗಳೇ ಹಾಗೂ ನನ್ನ ನಲ್ಮೆಯ ಮಿತ್ರರೇ, ಎಲ್ಲರಿಗೂ ಶುಭೋದಯ. ಕನ್ನಡ ಕೇವಲ ನುಡಿಯಲ್ಲ, ನಮ್ಮಂತರಂಗದ ಮಾತು. ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎದೆ ತಟ್ಟಿ ಹೇಳುನ ಭಾರತೀಯನೆಂದು, ಎದೆ ತಟ್ಟಿ ಹೇಳುನ ಭಾರತೀಯನೆಂದು, ಗರ್ವದಿಂದ ಬಾಳುನ ಕನ್ನಡಿಗನೆಂದು, ಗರ್ವದಿಂದ ಬಾಳುನ ಕನ್ನಡಿಗನೆಂದು. ಸಾವಿರ ಭಾಷೆ ನಾಲಿಗೆಯಲ್ಲಿರಲಿ, ಕನ್ನಡ ಭಾಷೆ ಹೃದಯದಲ್ಲಿರಲಿ, ಕನ್ನಡ ಭಾಷೆ ಹೃದಯದಲ್ಲಿರಲಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಎಂದೆಂದಿಗೂ ನೀ ಕನ್ನಡವಾಗಿರು. ನಾವು ನಮ್ಮ ನುಡಿಯನ್ನ ಬಿಟ್ಟರೆ, ನಮ್ಮ ನಾಡನ್ನ ಬಿಟ್ಟರೆ, ನಮ್ಮ ತನವನ್ನೇ ಬಿಟ್ಟಂತೆ, ನಮ್ಮ ತನವನ್ನೇ ಬಿಟ್ಟಂತೆ. ಕುವೆಂಪು. ಕೊನೆಯದಾಗಿ ಕನ್ನಡ ಸಾಹಿತ್ಯವನ್ನು ಮೋಹಿಸುವ ಕನ್ನಡಿಗರಿಗೆ, ಕನ್ನಡೇತರಿಗೆ, ಕನ್ನಡದ ಕಮಲು ಸೋಸುತ್ತಿರುವ ಕನ್ನಡಿಗರಿಗೆ, ಮುಚ್ಚುತ್ತಿರುವ ಕನ್ನಡ ಶಾಲೆಗಳ ಪುನರುತ್ಥಾನಕ್ಕಾಗಿ ಶ್ರಮಿಸುತ್ತಿರುವ ಕನ್ನಡಿಗರಿಗೆ, ಕನ್ನಡಿಗರ ಪ್ರತಿ ಕೂಗಿಗೆ ಧ್ವನಿಯಾಗುವ ಕನ್ನಡಿಗರಿಗೆ, ಶ್ರೇಷ್ಠ ಕನ್ನಡಿಗರಿಗೆ, ನಿಸ್ವಾರ್ಥ ಕನ್ನಡಿಗರಿಗೆ, ಪ್ರೀತಿಯ ಕನ್ನಡಿಗರಿಗೆ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಹಿಂದ್, ಜೈ ಭಾರತ್.
ಅತಿಥಿಗಳೇ, ಗುರುಗಳೇ ಹಾಗೂ ನನ್ನ ಸ್ನೇಹಿತರೇ, ನಿಮಗೆಲ್ಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಎಂದರೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು ಎಂಬ ಕವಿಯ ಮಾತಿನಂತೆ ಕನ್ನಡವೆಂದು ಕೇಳಿದಾಕ್ಷಣ ಮೈ ರೋಮಾಂಚನವಾಗುತ್ತದೆ. ಆದರೆ ಈ ಕರ್ನಾಟಕ ಏಕೀಕರಣವಾಗಲು ಅನೇಕ ಮಹಾಪುರುಷರ ಹೋರಾಟ, ಪರಿಶ್ರಮ, ಸಂಘಟನೆಯ ಪರಿಣಾಮದಿಂದಾಗಿ ಕರ್ನಾಟಕ ಏಕೀಕರಣದ ಹೆಜ್ಜೆ ತುಳಿಯಿತು. ಆಲೂರು ವೆಂಕಟರಾಯರು, ಗದುಗೆಯ ಹೊನ್ನಾಪುರ ಮಠ, ರೊದ್ದ ಶ್ರೀನಿವಾಸರಾವ್ ಮುಂತಾದ ಮಹನೀಯರ ಪರಿಶ್ರಮದ ಫಲವಾಗಿ ನವೆಂಬರ್ 1, 1956ರಂದು ಕರ್ನಾಟಕ ಏಕೀಕರಣವಾಯಿತು. ಹಾಗಾಗಿ ಪ್ರತಿ ವರ್ಷ ನವೆಂಬರ್ 1ರಂದು ರಾಜ್ಯದಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನು ವೈಭವದಿಂದ ಆಚರಿಸುತ್ತೇವೆ. ಕನ್ನಡವೆಂಬ ಮೂರು ಅಕ್ಷರ ನಮಗೆ ಅದು ಬಹಳ ಹತ್ತಿರ. ಕನ್ನಡವೆಂಬುದು ನಮ್ಮ ಗೌರವ, ಎಂದೆಂದಿಗೂ ಕನ್ನಡ ಅಜರಾಮರ. ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.